ಇವತ್ತು ನಮ್ಮ ಉಳ್ಳಾಲದ ಒಂದು ಪ್ರತಿಷ್ಠಿತ ಹಾಗೂ ಅದರದೇ ಹೆಸರು ಮಾಡಿರುವಂಥ ಸಿಆರ್ ಸೋಷಿಯಲ್ ಫ್ರೆಂಡ್ ಕೋಡಿ ಅವರ ಒಂದು ಚಾರಿಟಬಲ್ ಟ್ರಸ್ಟಿಂದ ತಮ್ಮ ಮಕ್ಕಳಿಗೆ ಒಂದು ಏನು ಒಂದು ಕ್ರೀಡೆ ಆಡೋಕ್ಕೆ ಉಪಕರಣಗಳು ಬೇಕು, ಅದನ್ನು ಇವತ್ತು ಶಾಲೆಗೆ ಬಂದು ಪ್ರಿನ್ಸಿಪಾಲ್ಗೆ ತಿಳಿಸಿ ತಮಗೆಲ್ಲ ಕೊಡ್ತಾ ಇದ್ದೀರಿ.
ಟಿಪ್ಪು ಫೈನಲ್ಗೆ ಬಂತು ಅಂತ ಹೇಳುವಾಗ ಬಹುಶಃ ನನ್ನ ಎಷ್ಟೋ ಮಕ್ಕಳು ಗಲ್ಫ್ ಕಂಟ್ರೀಸಲ್ಲಿ ಇದ್ದವರು ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ಮೇಡಮ್ ನಾವಿದ್ದಾಗ ಇತ್ತು, ವಾಪಸ್ ಅದು ನಿಂತು ಹೋಯ್ತು, ವಾಪಸ್ ಅದು ಶುರುವಾಗಿದೆ, ಇದು ಬಹಳ ಖುಷಿಯಾಗಿದೆ ಅಂತ ಹೇಳುವಂಥ ಒಂದು ಸಂದರ್ಭ ನಮಗೆ ಒದಗಿಸಿಕೊಟ್ಟವರು ನನ್ನ ಮುಂದೆ ಇರುವಂಥ ಮಕ್ಕಳು.
ಒಂದು ಒಳ್ಳೆಯ ಕಾರ್ಯಕ್ಕೆ ಒಂದು ನಾವು ಇಲಾಖೆಯ ವತಿಯಿಂದ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ, ಕೋಡಿ ಫ್ರೆಂಡ್ಸ್ ಅವರಿಗೆ ಶ್ಲಾಘನೀಯ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಯಾಕೆ ನನ್ನ ಮಕ್ಕಳಿಗೆ ತೀರಾ ಅಗತ್ಯ ಇತ್ತು ಸರ್ ಇದರದ್ದು ಕೆಲಸವನ್ನು ನೀವು ಮಾಡ್ತಾ ಇದ್ರಿ, ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂಥ ಒಂದು ಕೆಲಸ. ಅಂತದ್ದು. ಆದರೆ ಮತ್ತೆ ವಾಪಸ್ ನಮ್ಮ ಟಿಪ್ಪು ಸುಲ್ತಾನ್ನ ಸ್ಪೋರ್ಟ್ಸ್ನ ವೈಭವ ಮತ್ತೆ ಶುರುವಾಗುತ್ತೆ ಅನ್ನುವಂಥ ಒಂದು ಆಸೆ ಹುಟ್ಟಿಸಿದಂಥ ಬ್ಯಾಚ್ ಇವರು. ಹಾಗಾಗಿ ಅವರಿಗೆ ಸಪೋರ್ಟ್ ಮಾಡಿದವರು ತುಂಬ ಜನ ಇದ್ದಾರೆ. ನಮ್ಮ ಹಳೆ ವಿದ್ಯಾರ್ಥಿಗಳಿಂದ ಹಿಡಿದು ನಮ್ಮ ಸುತ್ತಮುತ್ತಲಿರುವ ಎಲ್ಲರೂ ಕೂಡ ಬಹುಶಃ ಟಿಪ್ಪು ಫೈನಲ್ಗೆ ಬಂತು ಅಂತ ಹೇಳುವಾಗ ಬಹುಶಃ ನನ್ನ ಎಷ್ಟೋ ಮಕ್ಕಳು ಗಲ್ಫ್ ಕಂಟ್ರೀಸಲ್ಲಿ ಇದ್ದವರು ನನಗೆ ಕಾಲ್ ಮಾಡಿ ಹೇಳ್ತಾ ಇದ್ರು, ಮೇಡಮ್ ನಾವಿದ್ದಾಗ ಇತ್ತು, ವಾಪಸ್ ಅದು ನಿಂತು ಹೋಯ್ತು, ವಾಪಸ್ ಅದು ಶುರುವಾಗಿದೆ, ಇದು ಬಹಳ ಖುಷಿಯಾಗಿದೆ ಅಂತ ಹೇಳುವಂಥ ಒಂದು ಸಂದರ್ಭ ನಮಗೆ ಒದಗಿಸಿಕೊಟ್ಟವರು ನನ್ನ ಮುಂದೆ ಇರುವಂಥ ಮಕ್ಕಳು. ಬಹುಶಃ ಮಕ್ಕಳ ಸಾಧನೆಯನ್ನ ಬಹಳ ಪ್ರೀತಿಯಿಂದ, ಬಹಳ ಹೆಮ್ಮೆಯಿಂದ ನಾವು ಸಂಭ್ರಮಿಸಬೇಕಾದ್ದು. ಅದು ಸಣ್ಣದಾದ್ರೂ ಪರವಾಗಿಲ್ಲ. ಯಾಕೆಂತ ಹೇಳಿದ್ರೆ ಒಮ್ಮೆ ನಾವು ಟಾಪಿಗೆ ಹೋದಾಗ ಬಹುಶಃ ಅದು ಸುಲಭ ಅದನ್ನು ಸಂಭ್ರಮಿಸಲಿಕ್ಕೆ. ಆದರೆ ಒಂದ್ಸತಿ ಅದರ ಚೈನ್ ಬ್ರೇಕ್ ಆದಾಗ ಅದನ್ನು ವಾಪಸ್ ರೀಗೈನ್ ಮಾಡೋದಿರುತ್ತಲ್ಲ, ಅದು ತುಂಬ ಕಷ್ಟದ ಕೆಲಸ. ಅದನ್ನು ಬಹುಶಃ ನಾವು ಇವತ್ತು ಈ ಸತಿ ಮಾಡಲಿಕ್ಕೆ ಸಹಕಾರ ಕೊಟ್ಟವರು ನಮ್ಮ ಕೋಚ್ ಇದ್ದಾರೆ, ನಮ್ಮ ಟೀಮ್ ಇದೆ, ನಮ್ಮ ಮ್ಯಾನೇಜ್ಮೆಂಟ್ ಇದೆ. ಇವರೆಲ್ಲರ ಸಹಕಾರದಿಂದ ನಾವು ಈ ವರ್ಷ ಇಂಡಿಪೆಂಡೆನ್ಸ್ ಡೇ ಕಪ್ನ ಒಂದು ರನ್ನರ್ಸ್ ಆಗಿದ್ದೇವೆ. ಅದೇ ಹಾಗೆ ನಾವು ಈ ಸತಿಯ ತಾಲೂಕ್ ಲೆವೆಲ್ನ ಫುಟ್ಬಾಲಲ್ಲಿ ಕೂಡ ಚಾಂಪಿಯನ್ಸ್ ಆಗಿ ಹೊರಗೆ ಬಂದಿದ್ದೇವೆ. ಹಾಗಾಗಿ ಆ ಮಕ್ಕಳ ಸಾಧನೆಯನ್ನು ಗುರುತಿಸಿದಂತಹ ಒಂದು ಕ್ಲಬ್ ಏನಿದೆ, ನಮಗೆ ಬಹಳ ಸಂತೋಷ ಆಯಿತು ಕೇಳುವಾಗಲೇ. ಅದ್ರಲ್ಲಿ ವಿಶೇಷವಾಗಿ ನನ್ನ ವಿದ್ಯಾರ್ಥಿಯೇ ಅದರಲ್ಲಿ ಉಪಾಧ್ಯಕ್ಷನಾಗಿದ್ದಾನೆ ಅಂತ ನೋಡುವಾಗ ಇನ್ನೂ ಅಷ್ಟು ಖುಷಿ ಆಯಿತು. ಯಾಕೆಂದ್ರೆ ಇದರ ಬಗ್ಗೆ ನನಗೆ ಮಾಹಿತಿ ಕೊಟ್ಟವರು ಅದನ್ನು ಹೇಳಲಿಲ್ಲ, ಸಫ್ವಾನ್ ಇದ್ದಾನೆ ಅದರಲ್ಲಿ ಅಂತ ಹೇಳಲಿಲ್ಲ. ಬಟ್ ಇವನ್ನ ನೋಡಿದಾಗ ಬಹಳ ಖುಷಿ ಆಯ್ತು. ಯಾಕೆಂದ್ರೆ ನಮ್ಮದೇ ವಿದ್ಯಾರ್ಥಿಗಳು ನಮ್ಮಲ್ಲಿಗೆ ನಮ್ಮ ಮಕ್ಕಳನ್ನು ಪುರಸ್ಕಾರ ಕೊಡ್ಲಿಕ್ಕೆ ಬರ್ತಾರೆ ಅಂತ ಹೇಳಿದ್ರೆ ಅದಕ್ಕಿಂತ ದೊಡ್ಡ ಹೆಮ್ಮೆ ಮತ್ತೇನು ಇಲ್ಲ ನಮಗೆ. ಹಾಗಾಗಿ ಸೋಶಿಯಲ್ ಪ್ರೆಂಡ್ಸ್ ಕ್ಲಬ್ ಅಂತ ಏನಿದೆ, ಇವರು ಇವತ್ತು ನಮ್ಮ ಮಕ್ಕಳಿಗೆ ಎಲ್ಲರಿಗೆ ಶರ್ಟ್ಸ್ ಕೊಡ್ಲಿಕ್ಕೆ ಬರ್ತಾರೆ ಅಂತ ಹೇಳುವಂತ ಒಂದು ವಿಷಯ ಒಂದು ಅನಿರೀಕ್ಷಿತವಾಗಿ ನಮಗೆ ಗೊತ್ತಾಯ್ತು. ಹಾಗಾಗಿ ಹೆಚ್ಚು ತಯಾರಿಗಳನ್ನ ಮಾಡಿಕೊಳ್ಳಿಕ್ಕೆ ಆಗ್ಲಿಲ್ಲ. ಆದ್ರೂ ಈ ಕಾರ್ಯಕ್ರಮವನ್ನು ಸಂಯೋಜಿಸಿದಂತಹ ಕ್ಲಬ್ನ ಅಧ್ಯಕ್ಷರಾದಂಥ ಶಿಯಾಬ್ ಕೋಡಿ ಅವರಿಗೆ ನಾನು ಮೊಟ್ಟ ಮೊದಲನೇದಾಗಿ ವಂದನೆಗಳನ್ನು ಅರ್ಪಿಸ್ತಾ ಇದ್ದೇನೆ ಮತ್ತು ಪ್ರೀತಿಪೂರ್ವಕವಾದ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಲ್ಲಿ ಉಪಾಧ್ಯಕ್ಷರಾಗಿರುವಂಥ ಸಫಾನ್ HM, ಹಾಗೆ ಅದರ ಖಜಾಂಚಿ ಆಗಿರುವಂಥ ಶರೀಫ್ ಕೋಡಿ ಹಾಗೂ ಸಲಹೆಗಾರರಾದಂಥ ಹಮೀದ್ ಕೋಡಿ ಅವರನ್ನು ಕೂಡ ಸ್ವಾಗತಿಸ್ತಾ ಇದ್ದೆ. ಇದರ ಜೊತೆಗೆ ವಿಶೇಷವಾಗಿ ನಮ್ಮ ಉಳ್ಳಾಲ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಆಗಿರುವಂಥ ಬಾಲಕೃಷ್ಣ ಸರ್ ಅವರು ಇದ್ದಾರೆ. ಅವರನ್ನ ಬಹಳ ಪ್ರೀತಿಯಿಂದ ನಾನು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಇದ್ದೇನೆ. ಮಾಧ್ಯಮ ಮಿತ್ರರಾಗಿರುವಂಥ ಆಸಿಫ್ ಅವರಿದ್ದಾರೆ, ಅವರಿಗೂ ಪ್ರೀತಿಪೂರ್ವಕವಾದ ಸ್ವಾಗತ. ಹಾಗೆ ನನ್ನ ವಿನಂತಿ ಇಷ್ಟೇ, ನನ್ನ ಮಕ್ಕಳಲ್ಲಿ ನೋಡಿ, ನಿಮ್ಮ ಸಾಧನೆ ಬಹಳ ಚಿಕ್ಕದಾದ್ರೂ ನಿಮ್ಮನ್ನು ಗುರುತಿಸ್ಲಿಕ್ಕೆ ಅವರು ಬಂದಿದ್ದಾರೆ ಅಂದ್ರೆ ನೆಕ್ಸ್ಟ್ ಮೊಮೆಂಟ್ ಏನಿರ್ತದೆ, ನೆಕ್ಸ್ಟ್ ಹರ್ಡಲ್ ಏನು ಅನ್ನೋದನ್ನೇ ನೀವು ನೋಡ್ಬೇಕಾಗಿದೆ. ನಾನು ಪ್ರತಿ ಸತಿ ಅವ್ರ ಮ್ಯಾಚಿಗೆ ಹೋದಾಗ ಹೇಳ್ತಾ ಇದ್ದೆ, ಮಕ್ಕಳೇ, ಇದು ನಿಮ್ಮಿಂದ ಶುರುವಾಗಬೇಕು, ನಿಮ್ಮಿಂದ ಶುರುವಾದ್ರೆ ನೀವೊಂದು ಜರ್ನಿ ಸ್ಟಾರ್ಟ್ ಮಾಡ್ತೀರಿ. ನಾಳೆ ನಾವಿರ್ತೇವೋ ಇಲ್ವೋ ಗೊತ್ತಿಲ್ಲ, ಆದ್ರೆ 10 ವರ್ಷದ ನಂತರ ಕೂಡ ಆ ಬ್ಯಾಚ್ ಇದನ್ನು ಮಾಡಿದೆ ಅನ್ನುವಂಥ ದೊಡ್ಡ ಸಾಧನೆ ನಮಗೆ ಬರ್ತದೆ. ಅದಕ್ಕೋಸ್ಕರ ಆದ್ರೂ ನೀವೆಲ್ಲರೂ ಕೂಡ ಇದನ್ನ ಮಾಡಿ ತೋರಿಸ್ಬೇಕು ನನಗೆ ಅಂತ ಹೇಳಿ. ಬಹುಶಃ ಅದನ್ನ ನನ್ನ ಮಕ್ಕಳು ಮಾಡಿ ತೋರಿಸಿದ್ದಾರೆ. ನನಗೆ ತುಂಬಾ ಹೆಮ್ಮೆ ಇದೆ ಸರ್ ಹೇಳಲಿಕ್ಕೆ. ಯಾಕೆ ನಮ್ದೇನು ನೋಡುವಾಗ ನಮ್ಮ ಮಕ್ಕಳು ಉಳಿದವ್ರ ಜೊತೆ ಆಟ ಆಡುವಾಗ ನನಗೆ ಭಯ ಆಗ್ತಾ ಇತ್ತು. ಯಾಕೆಂದ್ರೆ ನಾನೇ ಫುಟ್ಬಾಲ್ ಗ್ರೌಂಡಿಗೆ ಹೋಗ್ತಾ ಇದ್ದೆ. ನಮ್ದೆಲ್ಲ ಸಣ್ಣ ಸಣ್ಣ ಮಕ್ಕಳು ಸರ್, ಬಟ್ ಇವರಿಗೆ ಸಡ್ಡು ಹಿಡಿದು ನಿಂತವರೆಲ್ಲ ಬಹಳ ದೊಡ್ಡ ದೊಡ್ಡ ಜೀವದವರು, ತುಂಬಾ ಒಳ್ಳೆಯ, ಏನ್ ಹೇಳ್ತಾರೆ, ಡಿಸಿಪ್ಲಿನ್ಡ್ ಆಗಿ 24 ಗಂಟೆ ಗ್ರೌಂಡಲ್ಲೇ ಹೊರಳಾಡುವವರು ಅಂತ ಅನ್ನಿಸ್ತಾ ಇತ್ತು. ನನಗೊಂದು ಕಿವಿ ಮಾತು ನಿಮ್ಮ ಮೂಲಕ ಹೇಳಿಸ್ಬೇಕಾಗಿದೆ. ಉಳ್ಳಾಳದ ಮಕ್ಕಳಲ್ಲಿ ಡಿಸಿಪ್ಲಿನ್ ಕೊರತೆ ಇದೆ ಸರ್. ನಮಗೆ 10% ಡಿಸಿಪ್ಲಿನ್ ಇದೆ, 90% ಡಿಸಿಪ್ಲಿನ್ ಇಲ್ಲ. ಅದು ಸ್ಪೋರ್ಟ್ಸ್ ಆಗಲಿ, ಗ್ರೌಂಡಿಗೆ ಬನ್ನಿ ಅಂತ ಹೇಳಿದ್ರು ಅವರು ಬಹಳ ಉದಾಸೀನದಲ್ಲಿ ಬರ್ತಾರೆ. ಬಹುಶಃ ಅದನ್ನೇನಾದ್ರು ನಮ್ಮ ಮಕ್ಕಳು ಬದಲಾಯಿಸಿಕೊಂಡ್ರೆ ಬಹುಶಃ ಉಳ್ಳಾಳದ ಮಕ್ಕಳನ್ನ ಯಾರು ಕೂಡ ಬೀಟ್ ಮಾಡ್ಲಿಕ್ಕೆ ಸಾಧ್ಯವೇ ಇಲ್ಲ. ಎರಡನೇದು, ಅವರ ಫಿಟ್ನೆಸ್ನ ಕಡೆ ಹೆಚ್ಚು ಗಮನ ಕೊಡುವುದಿಲ್ಲ. ಯಾಕಂದ್ರೆ ಕ್ಲಬ್ಗಳಲ್ಲಿ ಆಡಿ ಬಿಡ್ತಾರೆ, ಇಂಜುರಿ ಮಾಡಿಕೊಳ್ತಾರೆ, ಲೈಫ್ ಟೈಮಲ್ಲಿ ಆಡ್ಲಿಕ್ಕಾಗದಂಥ ಪರಿಸ್ಥಿತಿಗಳನ್ನು ತಂದುಕೊಳ್ತಾರೆ. ಬಹುಶಃ ಇವೆಲ್ಲವನ್ನ ಕಡಿಮೆ ಮಾಡಿ ನಾವುಗಳು ಫೋಕಸ್ ಮಾಡಿದ್ರೆ ಬಹುಶಃ ನಮ್ಮಂಥ ಕಾಲೇಜುಗಳಲ್ಲಿ, ನಾವು ಸಣ್ಣ ಕಾಲೇಜಿನವರು ಕೂಡ ಬೆಳೀಲಿಕ್ಕೆ ಎಲ್ಲಾ ರೀತಿಯ ಅವಕಾಶ ಇದೆ. ಈ ಅವಕಾಶವನ್ನ ನನಗೆ ಬಹುಶಃ ಗರಿಮೆಯನ್ನು ತಂದುಕೊಟ್ಟವರು ನನ್ನ ಮಕ್ಕಳು, ನನ್ನ ಎಂಟೈರ್ ಟೀಮ್.
ಈ ಟೀಮನ್ನು ನಾನು ಯಾವತ್ತೂ ಕೂಡ ತುಂಬ ಪ್ರೀತಿಯಿಂದ ಅಡ್ಮೈರ್ ಮಾಡ್ತೇನೆ. ಈಗಷ್ಟೇ ನನಗೆ ಹೇಳ್ತಾ ಇದ್ದಾರೆ ಅವರು, ಮೇಡಮ್ ಟ್ರೀಟ್ ಕೊಟ್ಟರೆ ಡಿಸ್ಟ್ರಿಕ್ಟ್ ವಿನ್ ಆಗ್ತೇವೆ ಅಂತ ಹೇಳಿ. ಅದಕ್ಕೆ ನಾನು ಹೇಳಿದೆ, ಟ್ರೀಟ್ ಖಂಡಿತ ನಾನು ಕೊಡಿಸ್ತೇನೆ, ಬಟ್ ಅದಕ್ಕಿಂತ ಮೊದಲು ನೀವು ನಾಳೆ ಎಕ್ಸಾಮನ್ನು ಬರೀರಿ ಅಂತ ಹೇಳ್ತಾ ಇದ್ದೇನೆ. ಬಹುಶಃ ಇಲ್ಲಿರುವವರೆಲ್ಲರೂ ಕೂಡ ಹಿರಿಯರಿದ್ದೀರಿ, ಅವರಿಗೆ ಮಾಹಿತಿಯನ್ನು ಕೊಡುವವರಿದ್ದೀರಿ. ಆಮೇಲೆ ಈ ಕಾರ್ಯಕ್ರಮವನ್ನು ವಿಶೇಷ ಮಾಡಲಿಕ್ಕೆ ನಮಗೆ ಸಹಕರಿಸಿದಂಥ ಎಲ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಂದನೆಗಳನ್ನು ಕೂಡ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಯಾಕೆ ನನ್ನ ಮಕ್ಕಳಿಗೆ ತೀರಾ ಅಗತ್ಯ ಇತ್ತು ಸರ್ ಇದರದ್ದು. ಬಹುಶಃ ನಾನೇ ಹುಡುಕಾಡ್ತಾ ಇದ್ದೆ, ಇನ್ಯಾರನ್ನ ಜರ್ಸಿಗೆ ಅಥವಾ ಶರ್ಟ್ಸ್ ಕೊಡ್ಲಿಕ್ಕೆ ಯಾರಾದರೂ ಸ್ಪಾನ್ಸರ್ಸ್ ಅನ್ನು ಹುಡುಕಬೇಕು ಅನ್ನುವಂಥ ಒಂದು ಹುಡುಕಾಟ ನನ್ನಲ್ಲಿತ್ತು. ಯಾಕೆ ನಮ್ಮ ಪರಿಸರದ ಮಕ್ಕಳು ಎಕನಾಮಿಕಲಿ ಅಷ್ಟು ಸ್ಟ್ರಾಂಗ್ ಅಲ್ಲ, ಅವರಿಗೆ ಇನ್ನೊಬ್ರು ಬೂಸ್ಟಪ್ ಮಾಡಿದರೆ ಮಾತ್ರ ಅವರಿಗೆ ಟೀಮಿಗೆ ಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಅಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ, ಇದು ನಿಜವಾಗ್ಲೂ ಕೂಡ ಶ್ಲಾಘನೀಯವಾದಂಥ ಒಂದು ಕೆಲಸ. ನಿಮ್ಮ ಕ್ಲಬ್ ಇದನ್ನು ಮುಂದುವರಿಸಲಿ, ನಿಮಗೆ ಇನ್ನಷ್ಟು ಅವಕಾಶಗಳು ಸಿಗಲಿ. ಬಹುಶಃ ನಮ್ಮ ಮಕ್ಕಳು ಡಿಸ್ಟ್ರಿಕ್ಟನ್ನು ವಿನ್ ಆಗಿ ಸ್ಟೇಟಿಗೆ ಹೋಗಲಿ, ಅಲ್ಲಿಂದ ನ್ಯಾಷನಲ್ಗೆ ಹೋಗುವಾಗಲೂ ಕೂಡ ನಿಮ್ಮ ಸಹಕಾರ ಹೀಗೆ ಇರಲಿ ಅನ್ನುವಂಥ ಆಶಯದೊಂದಿಗೆ ಎಲ್ಲರಿಗೂ ಕೂಡ ಅವಕಾಶಕ್ಕಾಗಿ ವಂದಿಸ್ತಾ ಇದ್ದೇನೆ. ಇತ್ತೀಚೆಗಷ್ಟೇ ಸರನ್ನು ಮೀಟ್ ಆಗಿದ್ದೇನೆ, ಒಂದು ವಾರ ಆಯ್ತಷ್ಟೇ ನಾನು ಅವರನ್ನು ಮೀಟ್ ಆಗಿ, ಬಹುಶಃ ಫಸ್ಟ್ ಟೈಮ್ ನಾನು ಅವರನ್ನು ಮೀಟ್ ಆಗಿರುವಂಥದ್ದು. ಅವರಿಗೆ ಅವ್ರು ಮೊನ್ನೆ ಕೂಡ ಹೇಳಿದ್ದೆ ನಾನು ಅವ್ರದ್ದು, ಒಂದ್ಸತಿ ನಮ್ಮಲ್ಲಿ ಒಂದು ಕಾರ್ಯಕ್ರಮ ಮಾಡಬೇಕು ಸರ್ ಅಂತೇಳಿ. ಹಾಗಾಗಿ ಸರ್ ಹತ್ರ ನಾನೊಂದು ರಿಕ್ವೆಸ್ಟ್ ಮಾಡ್ತೇನೆ, ನಮ್ಮ ಮಕ್ಕಳಿಗೆ ಒಂದೆರಡು ಹಿತವಚನ ಕೊಡಿ ಸರ್, ಅವರು ಮೋಟಿವೇಟ್ ಮಾಡಬೇಕು ನೀವು ಅಂತ ಹೇಳಿ.
ಟಿಪ್ಪು ಸುಲ್ತಾನ್ PU ಪದವಿ ಪೂರ್ವ ಕಾಲೇಜು ವತಿಯಿಂದ ಪ್ರಿನ್ಸಿಪಲ್ ಮೇಡಮ್ ಅವರು ಇವತ್ತೇನು ತಾಲೂಕು ಮಟ್ಟದ ಕ್ರೀಡಾಕೂಟದಲ್ಲಿ ಫುಟ್ಬಾಲ್ ಆಟಗಾರರು ಇವತ್ತು ಚಾಂಪಿಯನ್ ಆಗಿ ಹೊರಹೊಮ್ಮಿದ್ದಾರೆ. ಕೇಳ್ತೈತಾ? ಹೊರಹೊಮ್ಮಿದ್ದಾರೆ. ಈ ಸಂದರ್ಭದಲ್ಲಿ ಆ ಮಕ್ಕಳಿಗೆ, ಇಲ್ಲಿ ವೇದಿಕೆಯಲ್ಲಿ ಮುಂದೆ ಇರುವಂಥ ಮಕ್ಕಳಿಗೆ ಒಂದು ಪ್ರೋತ್ಸಾಹ ನೀಡಬೇಕು ಅಂತ ಹೇಳಿ ನನ್ನನ್ನು ಈ ಸಭೆಗೆ ಆಹ್ವಾನಿಸಿದಿರಿ. ಮೊದಲಿಗೆ ನಿಮಗೆ ಧನ್ಯವಾದಗಳನ್ನು ನಾನು ಅರ್ಪಿಸ್ತೇನೆ. ಹಾಗೆ ಚಾಂಪಿಯನ್ ಆಗಿ ಹೊರಹೊಮ್ಮಿರುವಂಥ, ತಾಲೂಕು ಮಟ್ಟದ ಚಾಂಪಿಯನ್ ಹೊರಹೊಮ್ಮಿರುವಂಥ ಟಿಪ್ಪು ಸುಲ್ತಾನ್ ಪ್ರೌಢ ಒಂದು ಪದವಿ ಪೂರ್ವ ಮಕ್ಕಳಿಗೆ ಇವತ್ತು ನಮ್ಮ ಉಳ್ಳಾಲದ ಒಂದು ಪ್ರತಿಷ್ಠಿತ ಹಾಗೂ ಅದರದೇ ಹೆಸರು ಮಾಡಿರುವಂಥ ಸೋಶಿಯಲ್ ಫ್ರೆಂಡ್ ಕೋಡಿ ಅವರ ಒಂದು ಚಾರಿಟಬಲ್ ಟ್ರಸ್ಟಿಂದ ತಮ್ಮ ಮಕ್ಕಳಿಗೆ ಒಂದು ಏನು ಒಂದು ಕ್ರೀಡೆ ಆಡೋಕ್ಕೆ ಉಪಕರಣಗಳು ಬೇಕು, ಅದನ್ನು ಇವತ್ತು ಶಾಲೆಗೆ ಬಂದು ಪ್ರಿನ್ಸಿಪಾಲ್ಗೆ ತಿಳಿಸಿ ತಮಗೆಲ್ಲ ಕೊಡ್ತಾ ಇದ್ದೀರಿ. ಆ ಕೊಡೋ ಉದ್ದೇಶ ಇಷ್ಟೇ, ಮೇಡಮ್ ಅವರು ಹೇಳಿದರು, ಇದೊಂದು ಪ್ರೋತ್ಸಾಹ ಅಷ್ಟೇ. ಒಂದು ನಿಮ್ಮ ಕೋಡಿ ನಮ್ಮ ಫ್ರೆಂಡ್ಸ್ ಅವ್ರು ಬಂದು ನಿಮಗೆ ಪ್ರೋತ್ಸಾಹ ಕೊಡ್ತಾ ಇರೋವಂಥದ್ದು. ಸೊ ಅದನ್ನು ಸರಿಯಾಗಿ ದುರುಪಯೋಗ ಪಡಿಸ್ಕೋಬೇಕು. ಮತ್ತು ನಿಮ್ಮಲ್ಲಿ ಆತ್ಮಸ್ಥೈರ್ಯ ಮುಖ್ಯ. ವಿದ್ಯಾರ್ಥಿಗಳಿಗೆ ಎರಡು ಚಾಲೆಂಜಿಂಗ್ ಇರ್ತದೆ, ವಿದ್ಯಾಭ್ಯಾಸದ ಜೊತೆ ಕ್ರೀಡಾ ಇರಬೇಕು. ಕ್ರೀಡೆ ಮತ್ತು ವಿದ್ಯಾಭ್ಯಾಸ ಎರಡೂ ಮಾಡಿದರೆ ಖಂಡಿತ ಬದುಕಿನಲ್ಲಿ ಒಂದು ಸಾಧನೆ ಮಾಡೇ ಹಾಗೆ ಆಗುತ್ತೆ. ಯಾಕೆಂದರೆ ಇವತ್ತು ಕ್ರೀಡೆ ಆಡೋರಿಗೆ ಒಂದು ಮಾನಸಿಕ ಸ್ಥೈರ್ಯ ಮತ್ತು ಮಾನಸಿಕ ಗುರಿ ಎಂದು ಇದ್ದೇ ಇರುತ್ತೆ. ಗುರಿ ಇಲ್ದಲೇ ನಾವು ಸಾಧನೆ ಮಾಡೋಕ್ಕಾಗಲ್ಲ. ಈಗ ನೀವೆಲ್ಲ ಗುರಿ ಇಟ್ಕೊಂಡಿರೋ ಅಂಥವ್ರು, ಗುರಿ ಇರೋದಕ್ಕೆ ನೀವು ಇವತ್ತು ತಾಲೂಕು ಮಟ್ಟ ಗೆದ್ದಿದ್ದೀರಾ. ಇನ್ನು ಮುಂದೆ ಇದೇ ಥರ ಗುರಿ ಇಟ್ಕೊಂಡ್ರೆ ಜಿಲ್ಲಾ ಮಟ್ಟ ಗೆಲ್ತೀರಾ. ಇದೇ ರೀತಿ ಮಾಡಿದರೆ ನ್ಯಾಷನಲ್ ಹೋಗಿ ರಾಷ್ಟ್ರೀಯ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಹೋಗಿ ನೀವು ಸಾಧಿಸ್ತೀರಾ. ನೀವು ಗುರಿ ಎಲ್ಲೂ ಫೇಲ್ಯೂರ್ ಮಾಡ್ಕೋಬಾರ್ದು. ಗುರಿ ಇಲ್ಲದೆ ನಾವು ಯಾವ ಸಾಧನೆ ಮಾಡೋಕ್ಕೆ ಹೇಳ್ತಾರೆ, ಗುರುವಿನ ಗುಲಾಮನಾಗುವ ತನಕ ಸಿಗುವುದೆಲ್ಲ ಮುಕುತಿ ಅನ್ನಂಗೆ ನೀವು ಒಬ್ಬ ನಮ್ಮ ರಶೀದ್ನಂಥ ಗುರುಗಳನ್ನ ಇಟ್ಕೊಂಡು ಅವರಿಂದ ಅವ್ರ ಮತ್ತೆ ಅವರು ಅವ್ರ ಅವ್ರ ಗುರುಗಳನ್ನ ಭೇಟಿ ಮಾಡಿ ಬೆಳೆಸ್ತಾರೆ ನಿಮ್ಮನ್ನ. ನೀವು ಮೊದಲು ರಶೀದ್ ಅವರಿಗೆ ನಿಮ್ಮ ಪ್ರತಿಯೊಂದು ನಿಮ್ಮ ಜೀವನವನ್ನು ತ್ಯಾಗ ಮಾಡಿ ಅವರಿಗೆ ಯಾವ ರೀತಿಗೆ ಕಲಿಬೇಕು ಕ್ರೀಡೆನ ಅನ್ನೋದನ್ನು ತಿಳ್ಕೊಳ್ಳಿ. ಅವ್ರು ಪ್ರತಿಯೊಂದನ್ನೂ ಅವ್ರ ಹತ್ರ ತಿಳ್ಕೊಳ್ಳಿ. ಯಾಕೆಂದರೆ ಗುರುವಿನಿಗಿಂತ ದೊಡ್ಡದು ಯಾವುದೂ ಇಲ್ಲ ಈ ಸಮಾಜದಲ್ಲಿ. ಅವ್ರು ಮನಸ್ಸು ಮಾಡಿದ್ರೆ ಒಬ್ಬ ಗುರು ಶಿಷ್ಯನ ರಾಷ್ಟ್ರ ಮಟ್ಟದಲ್ಲಿ ಬೆಳೆಸೋವಂಥ ತಾಕತ್ತು ಗುರುವಿನ ಮಾತ್ರ ಇರೋವಂಥದ್ದು. ಯಾವುದೇ ಫೀಲ್ಡಲ್ಲಿ ಹೋಗ್ಬೋದು, ರಾಜಕೀಯದಲ್ಲಿ ಆಗ್ಬೋದು, ಧಾರ್ಮಿಕ ಕ್ಷೇತ್ರದಲ್ಲಾಗ್ಬೋದು, ಕ್ರೀಡಾ ಕ್ಷೇತ್ರದಲ್ಲಾಗ್ಬೋದು, ಶೈಕ್ಷಣಿಕವಾಗ್ಬೋದು, ಅಡ್ಮಿನಿಸ್ಟ್ರೇಷನ್ ಆಗ್ಬೋದು, ಎಲ್ಲ ಕ್ಷೇತ್ರದಲ್ಲೂ. ಈಗ ನಾನಾದರೂ ಅಷ್ಟೇ, ನಾನು ನನ್ನ ಹಿರಿಯರಾದಂಥ ಅಧಿಕಾರಿಗಳ ಮಾರ್ಗದರ್ಶನದಲ್ಲಿ ನಾನು ಏನಾದ್ರು ಸಾಧನೆ ಮಾಡ್ಬೋದು ಬಿಟ್ಟರೆ ನಾನು ಒಬ್ಬನೇ ಏನೂ ಮಾಡೋಕ್ಕಾಗಲ್ಲ. ನನ್ನ ಸಿಬ್ಬಂದಿಗಳ ಜೊತೆ ಕರ್ಕೊಂಡು ಹಿರಿಯ ಅಧಿಕಾರಿಗಳ ಮಾರ್ಗದರ್ಶನದಿಂದ ನಾನು ಒಂದು ಒಳ್ಳೆಯ ಹೆಸರು ಮಾಡ್ಬೋದು ಒಳ್ಳೆ ಇಲಾಖೆಯಲ್ಲಿ ಅಂತ ನಾನು ಇಷ್ಟಪಡ್ತೀನಿ. ಹಾಗೆ ನೀವು ಕ್ರೀಡೆಯಲ್ಲಿ ನೀವು ಒಂದು ಗುರುವಿನ ಒಂದು ಸ್ಥಾನವನ್ನು ಒಬ್ಬರು ಯಾರು ತುಂಬ್ತಾರೆ ಅವ್ರನ್ನ ಫಾಲೋ ಮಾಡ್ಕೊಂಡು ಮೇಡಮ್ ಹೇಳ್ದಂಗೆ ಟಿಪ್ಪು ಸುಲ್ತಾನ್ನ ಒಂದು ಶಾಲೆನ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಹೆಸರು ತಗೊಂಡೋಗಿ ಕ್ರೀಡೆಯಲ್ಲಿ ಟಿಪ್ಪು ಸುಲ್ತಾನ್ ಶಾಲೆ ಅದರದೇ ಆದ ಒಂದು ಗೌರವ ಇಟ್ಕೊಂಡು ಬರ್ತಾ ಇರ್ತದ್ದು. ಇತ್ತೀಚೆಗೆ ಬ್ರೇಕಪ್ ಆಗಿತ್ತು. ಈಗ ಆ ಮುಖವನ್ನು ನಿಮ್ಮಿಂದ ನೋಡ್ತಾವ್ರೆ. ಅದರಿಂದ ತಾವು ಅಂತಾರಾಷ್ಟ್ರೀಯ ಮಟ್ಟದ ಕ್ರೀಡಾಪಟುವಾಗಿ ಈ ತಾಲೂಕಿಗೆ, ಈ ಜಿಲ್ಲೆಗೆ, ಈ ನಗರಕ್ಕೆ, ಈ ರಾಜ್ಯಕ್ಕೆ ಒಂದು ಹೆಸರು ತಂದುಕೊಡಿ. ನಿಮಗೆಲ್ಲ ಭಗವಂತನ ಅನುಗ್ರಹ ಆಶೀರ್ವಾದ ಇರಲಿ ಅಂತ ಹೇಳ್ತಾ, ಹಾಗೆ ವಿಶೇಷವಾಗಿ ಇವತ್ತು ಕೋಡಿ ಫ್ರೆಂಡ್ಸ್ ಅವರು ಈ ಕಾರ್ಯಕ್ರಮವನ್ನು ಪ್ರತ್ಯಕ್ಷವಾಗಿ ಆಯೋಜಿಸಿದ್ದಾರೆ. ಅವರಿಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಈ ಕಾರ್ಯಕ್ರಮಕ್ಕೆ ಆಯೋಜಿಸಿದಂಥ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸ್ತೀನಿ. ಈ ಊರಿನಲ್ಲಿ ಇಂಥ ಕ್ರೀಡಾಪಟುಗಳನ್ನು ಪ್ರೋತ್ಸಾಹಿಸುವಂಥವ್ರು ಭಾಳ ಸಾಕಷ್ಟು ಇದ್ದಾರೆ. ಅದೇ ರೀತಿ ಇವತ್ತು ಕೋಡಿಯವರು ಬಂದಿದ್ದಾರೆ. ಅವರ ಒಂದು ಒಳ್ಳೆಯ ಕಾರ್ಯಕ್ಕೆ ಒಂದು ನಾವು ಇಲಾಖೆಯ ವತಿಯಿಂದ ಹಾಗೂ ನಮ್ಮ ಸಂಸ್ಥೆಯ ಪರವಾಗಿ ನಾನು ವೈಯಕ್ತಿಕವಾಗಿ ಅವರಿಗೆ ಕೋಡಿ ಫ್ರೆಂಡ್ಸ್ ಅವರಿಗೆ ಶ್ಲಾಘನೀಯ ಮತ್ತು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಇವೆರಡು ಮಾತಾಡೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ಅಭಿನಂದನೆಗಳು. ಮತ್ತು ನನಗೆ ಕೆಲವು ಕೆಲಸ ಐತೆ, ಕಾರ್ಯಕ್ರಮ ಮುಂದುವರಿಸಿ ನಾನು.